ನನಗೆ ಬೇಜಾರಾಗುತ್ತೆ ಸರ್, ಇದು ಸ್ನೇಹಿತರ ಸವಾಸ ದೋಷದಿಂದ ಅವ್ರಿಗೆ ಪಾಪ ಕೆಟ್ಟ ಹೆಸರು ಬಂತು ಅಂತ. ಅದು ತುಂಬ ಹೊಟ್ಟೆ ಉರಿಯುತ್ತೆ.
ಹ್ಮ್ ಹ್ಮ್
ಯಾಕಂದರೆ ಸ್ನೇಹಿತರೇನೆಂದರೆ ಅವ್ರನ್ನ ಬಾಸ್ ಬಾಸ್ ಫ್ಯಾನ್ ಫ್ಯಾನ್ ಅಂತಲೇ ಅವ್ರ ಮುಂದೆ ಉಳಿಸ್ಕೊಳಕ್ಕೆ ಮಾಡಿರೋ ಕೆಲಸಕ್ಕೆ ಪಾಪ ಇವ್ರು ಅನುಭವಿಸ್ತಾರೆ.
ಹ್ಮ್ ಹ್ಮ್
ಎರಡೇ ಆಗುತ್ತೆ ಅವ್ರದ್ದು. ಎಲ್ಲರ ಜೊತೆ ಫೋಟೋ ಹೊಡ್ಸ್ಕೊತಾರೆ, ಸತೀಶ್ ಜೊತೆ ಮಾತ್ರ ಹೊಡ್ಸ್ಕೊಳ್ಳಲ್ಲ ಅಂತಾರೆ. ಕಾರಣ ಏನು ಅಂತ ಗೊತ್ತಿಲ್ಲ, ನಕ್ಕೊಂಡು ಹೇಳ್ತಾರೆ.
ಹ್ಮ್ ಹ್ಮ್ ಡಿವೋರ್ಸ್ ಹೇಳ್ತಾರೆ.
ನಾನು ಹೋಗಕ್ಕೆ ಹೋಗ್ತೀನಿ, ಇಲ್ಲ ನಿಮ್ಮ ಹತ್ರ ಮಾತ್ರ ಹೊಡ್ಸ್ಕೊಳ್ಳಲ್ಲ ಅಂತಾರೆ. ಏನಕ್ಕೆ ಅನ್ನೋದು ಇವತ್ತವರೆಗೂ ಕ್ವಶನ್ ಮಾರ್ಕ್.
ನೀವು ಜೊತೆಗೆ ನೀವು ಒಂದು ಸಿನಿಮಾದಲ್ಲಿ ನಟನೆ ಮಾಡಿದಿರ, ಇದು ಇಷ್ಟೋ ಜನ ಗೊತ್ತಿರಲಿಲ್ಲ.
ಹೌದು ಸರ್, ನಾನು ಮೂವಿ ಆ್ಯಕ್ಟರ್ ಅನ್ನೋದು ಗೊತ್ತಿರಲಿಲ್ಲ.
ಅದು ಸೂಪರ್ ಸ್ಟಾರ್ ಸೂಪರ್ ಸ್ಟಾರ್ ಅಂದ್ರೆ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಒಂದು ಚ ದರ್ಶನ್ ಸರ್ ಅವ್ರ ಜೊತೆ ಆಕ್ಟ್ ಮಾಡಿದ್ದಾರೆ.
ದರ್ಶನ್ ಸರ್ ಜೊತೆ. ಹೌದು ಸರ್.
ಸೊ ಆ ಅನುಭವ ಹೇಗಿತ್ತು ಸರ್ ಅದು?
ಸರ್ ಇವಾಗ ಇಲ್ಲಿ ಒಳಗೆ ಬಂದಿದ್ದ ಬಿಗ್ ಬಾಸ್ ಒಳಗೆ ಬಂದಿದ್ನಲ್ಲ ಸರ್, ಅಲ್ಲಿರೋರೆಲ್ಲ ಆ್ಯಕ್ಟರು, ನಾನು ನಾಯಿ ಮಾರೋನು ಥರ ಇದು ಮಾಡ್ತಿದ್ರು.
ಹೌದು, ನೀವೊಂದು ಬೇರೆ ಕ್ಯಾಟಗರಿ ಥರ ಇದ್ರಿ.
ನಾನು ಮೂವಿಲೂ ಮಾಡಿದ್ದೀನಿ ಅಂತ ಹೇಳಕ್ಕೆ ಹೋದ್ರು ಕೇಳಿಸ್ಕೊಳ್ಳೋಕ್ಕೂ ಪುರ್ಸೊತ್ತಿಲ್ಲ.
ಹ್ಮ್ ಹ್ಮ್
ಅಲ್ಲಿಗೆ ಅದನ್ನು ಕಟ್ ಆಫ್ ಮಾಡಿಬಿಡೋರು, ಕಿಂಡಲ್ ಮಾಡೋರು, ಇದು ಮಾಡಿಬಿಡೋರು. ಮೂವಿಲಿ ಮಾಡಿದ್ಯಾ ನಿಂಗೆ ಆ್ಯಕ್ಟಿಂಗ್ ಬರಲ್ವಾ, ಡ್ಯಾನ್ಸ್ ಬರಲ್ವಾ ಅಂತ ನನ್ನ ಪರ್ಸ್ನಾಲಿಟಿ ನೋಡಿ ತೊಗೊಂಡಿದ್ರು. ನನಗೆ ಆ್ಯಕ್ಟಿಂಗ್ ಬರದೇ ಇದ್ರು ಮೂವಿಗೆ ತೊಗೊಂಡ್ರು, ನಂದೇನು ತಪ್ಪದ್ರಲ್ಲಿ?
ಹ್ಮ್ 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 ಆಲ್ಮೋಸ್ಟ್ ರೋಲ್ ಚೆನ್ನಾಗಿದೆ ಅದರಲ್ಲಿ.
ನೋಡಿದ್ದೀರಾ ದರ್ಶನ್ ನೋಡಿದ್ರಾ?
ಚೆಕ್ ಮಾಡ್ಕೊಂಡು ಚೆಕ್ ಮಾಡ್ಕೊಂಡು ಬಂದ್ವಿ ಬಂದ್ವಿ ತುಂಬಾ
ಹೌದು, ಚೆಕ್ ಮಾಡ್ಕೊಂಡು ಬಂದ್ರಾ? ಇಲ್ಲ, ಅವಾಗೇನೋ ಅಡಕ್ ಬುಡಕಲ್ಲಿ ಸರ್ ನನಗೆ ಭಯ, ಸ್ಟೇಜ್ ಫಿಯರು, ಕ್ಯಾಮ್ರಾ ಅಂದರೆ ಈಗ ಸ್ವಲ್ಪ ಒಟ್ಟೋಗಿದೆ. ಅಂದರೆ ಈಗ ತುಂಬ ವರ್ಷ ಆಯ್ತಲ್ಲ, ಈಗ ಎಲ್ಲ ಕಡೆ ಮೀಡಿಯಾಲೆಲ್ಲ ಮಾತಾಡಿ ಒಟ್ಟೋಗ್ಬಿಟ್ಟಿದೆ.
ಹ್ಮ್ ಗ್ಯಾಪ್ ಆಯ್ತು
ಆದರೆ ಡೈಲಾಗ್ ಹೊಡಿಯೋದು ಬರಲ್ಲ. ಇಲ್ಲಿ ಬಿಗ್ ಬಾಸಲ್ಲೂ ನೋಡಿ ಕಾವ್ಯ I love you ಅಂತ ಅನ್ನುವಂಥ ತಳ್ಳಿ ತಳ್ಳಿ ಬಿಡ್ತಾರೆ. ನಾಚ್ಕೊಂಡು ನಾಚ್ಕೊಂಡು ಇಲ್ಲಿಗೆ ಬರ್ತೀನಿ, ಅಲ್ಲಿಗೆ ಓಡೋಯ್ತೀನಿ. ಅದೆಲ್ಲ ಹಾಕಿದಾರೋ ಏನೋ ಗೊತ್ತಿಲ್ಲ. ಆ ಥರ ತುಂಬ ಇದಾಗುತ್ತೆ ಸರ್.
ಸರ್. ಅಲ್ಲಿ ನೀವು ಆಕ್ಟಿಂಗ್ ಮಾಡಕ್ಕೆ ಕಷ್ಟ ಆಗ್ತೈತಾ ಅವ್ರ ಜೊತೆ? ಯಾಕೆ ಸೂಪರ್ ಸ್ಟಾರ್ ಅವರು.
ಹಂಡ್ರೆಡ್ ಪರ್ಸೆಂಟು ಸರ್. ನನಗೆ ಡ್ಯಾನ್ಸ್ ಒಂದು ಮದುವೆ ಸಾಂಗಲ್ಲಿ ಡ್ಯಾನ್ಸ್ ಆಡಿ ಅಂತಾರೆ, ಅದರಲ್ಲಿ ಡ್ಯಾನ್ಸ್ ಬರಲ್ಲ.
ಹ್ಮ್ ಹ್ಮ್
ಅದಕ್ಕೇನು ಮಾಡ್ತಾರೆ, ಎಲ್ಲರೂ ಸೊಂಟ ಹಿಂಗೆ ಕೈ ಇಟ್ಕೊಳ್ಳೋದು ಲೈನಕ್ಕೆ, ಬರೀ ಕಾಲು ಹಿಂಗನ್ನಪ್ಪ ಅಂತಾರೆ ಅಷ್ಟೇ.
ಹ್ಮ್ ಹ್ಮ್
ನನಗೆ ಹಿಂಗನ್ನಕ್ಕೂ ನಾಚಿಕೆ, ಕಾಲೇ ಬರ್ತಾ ಇಲ್ಲ. ಆಮೇಲೆ ಇಬ್ಬರು ತಪ್ಕೋಬೇಕು, ಹೀರೋಯಿನ್ ಆ ಕಡೆಯಿಂದ ತಳ್ತಾರೆ, ಈ ಕಡೆಯಿಂದ ಓಡ್ ಬಂದು ತಪ್ಕೋಬೇಕು. ನಾನು ಓಡ್ ಬಂದು ಇಲ್ಲಿ ನಿಂತ್ಕೊತಿದ್ದೆ.
ಓಕೆ
ಉಗ್ದಿ ಉಗ್ದಿ ಆ ಕಸ ಇಸಕ್ಬಿಟ್ರು.
ಹ್ಮ್ ಹ್ಮ್ ಸೀನ್ ಬೇಗ ಅವ್ರಿಗೆ.
ಅಂದರೆ ಎಷ್ಟೊಂದು ನಾಚ್ಕೊಂತೀಯ ಅಂತ ಹಿಂಗೆ ತಪ್ಕೋಬೇಕು ಅಂತ ತಪ್ಸ್ಕೊಂಡು ತಪ್ಸಿದ್ರು.
ಹ್ಮ್ ಹ್ಮ್
ಅಂದರೆ ಆ ಟೈಪ್ ನನಗೇನಂದರೆ ಸ್ವಲ್ಪ ಶೈ, ಆಮೇಲೆ stage fear.
ಹ್ಮ್ ಹ್ಮ್
First movie sir, ಆ ಟೈಮಲ್ಲಿ ಮಹಾನಗರ ಮೂವಿಲಿ ಹಿಂಗೆ ಮೆಟ್ಲು ಹತ್ಬಿಟ್ಟು ಅಲ್ಲಿ ಹೋಗಿ ಮಾತಾಡಬೇಕು, ಯಾರ ಹತ್ರನ ರೌಡಿ ಹತ್ರನ ಏನೋ ಡೈಲಾಗ್ ಹೊಡಿಬೇಕು.
ಆ ಟೈಮಲ್ಲಿ ಹಾಂ ಹ್ಮ್ ಡೈಲಾಗ್ ಹಾಂ
ಕ್ಯಾಮ್ರಾ ಆ್ಯಕ್ಷನ್ ಅಂತ ಗ್ರರ್ ಅಂತ ಸ್ಟಾರ್ಟ್ ಆಗುತ್ತೆ ಸರ್. ಕಾಲು ಹೋಗ್ತಾನೆ ಇಲ್ಲ, ಕೈಯಿಂದ ಎತ್ತಾ ಇದೀನಿ, ಸತ್ತೇ ಹೋಗ್ಬಿಟ್ಟಿದೆ. ಅಂದರೆ ಕ್ಯಾಮ್ರಾ ಆ್ಯಕ್ಷನ್ಗೆ ನರ್ವಸ್ಗೆ ಕಾಲೇ ಶಕ್ತಿ ಹೊಟ್ಟೋಯ್ತು.
ನರ್ವಸ್ ನರ್ವಸ್ ಹಾಗೆಲ್ಲ ರೀಲ್ ಕ್ಯಾಮ್ರಾಗಳಿತ್ತು.
ಹಿಂಗೆ ಕಾಲೇ ಹೋಗ್ತಾ ಇಲ್ಲ, ಅಂದರೆ ಕಾಲೇ ಮುಂದಕ್ಕೆ ಹೋಗ್ತಾ ಇಲ್ಲ, ನಾನು ಕೈಯಲ್ಲಿ ಎತ್ತುತ್ತಾ ಇದ್ದೀನಿ ಕಾಲನ್ನ. ಅಂದರೆ ಅಷ್ಟು ಸ್ಟೇಜ್ ಫಿಯರ್ ಇದ್ದವನು ಒಂದು ಚೂರು ಕಲಿಯೋ ಥರ ಬಂದೆ. ಆಮೇಲೆ ನಾನು ಒಂದು ಕಾರಣಾಂತರದಿಂದ ಬೇಜಾರಾಗಿ ಬಿಟ್ಬಿಟ್ಟೆ. ಮೂವಿಯಲ್ಲಿ ಎಷ್ಟು ಮಾಡಿದ್ರು ನಿಯತ್ತಿಲ್ಲ ಅಂತ. ಯಾಕಂದರೆ ಅಲ್ಲಿ ಬರೋ ಪೇಮೆಂಟೆಲ್ಲ ವರ್ಕರ್ಸ್ಗೆ ಹಂಚಿ ಬರ್ತಿದ್ದೆ.
ಹ್ಮ್ ಹ್ಮ್
ನನ್ನ ಬಟ್ಟೆ ನಾನು ತೊಗೊಂಡು ಹೋಗ್ತಿದ್ದೆ, ನನ್ನ ಕಾರ್ ಪೆಟ್ರೋಲಲ್ಲಿ ನಾನು ಎಷ್ಟು ದೂರ ಕರೆದು ಮಂಗಳೂರುವರೆಗೂ ಹೋಗ್ತಿದ್ದೆ. ಆಮೇಲೆ ಇಪ್ಪತ್ತೈದು ಕೆ ಜಿ ಹಸಿ ಚಿಕನ್ನ ತೊಗೊಂಡೋಗಿ ಕೊಡ್ತಿದ್ದೆ.
ಹ್ಮ್
ಯಾಕಂದ್ರೆ ದಿನ ನಾನ್ ವೆಜ್ ನನಗೆ ಬೇಕು, ನಾನು ಹೊಸಬ, ದಿನ ಕೇಳಿದ್ರೆ ಉಗೀತಾರೆ, ಅವ್ರು ಕೊಡೋದು ವಾರಕ್ಕೊಂದಿನ ಇಷ್ಟಿಷ್ಟೇ ಪೀಸು, ನನಗದು ಸಾಕಾಗಲ್ಲ, ತಿನ್ನಂಗಾಗಲ್ಲ. ಅದ್ರ ಬದಲು ನಾನೇ ನನ್ನ ದುಡ್ಡಲ್ಲಿ ಇಪ್ಪತ್ತೈದು ಕೆ ಜಿ ಚಿಕನ್ ಕೊಟ್ಬಿಟ್ಟು ಎಲ್ಲರಿಗೂ ಬಡ್ಸಪ್ಪ, ನಂಗೆ ಒಂಚೂರು ಜಾಸ್ತಿ ಬಡ್ಸಪ್ಪ ಅಂತ ಆ ಥರ ಎಲ್ಲ ಕೇರ್ ತೊಗೊಂಡು ಆ ದುಡ್ಡೆಲ್ಲ ನನಗೆ ಬರೋದೆಲ್ಲ ಹಂಚ್ಬಿಟ್ಟು ಬಂದರು.
ಹ್ಮ್ ಹ್ಮ್ ಅದಕ್ಕೆ ಯಾಕೆ ಬರ್ತಾ ಇದ್ರೆ?
ನನಗೆ ವ್ಯಾಲ್ಯೂ ಕೊಡ್ತಾ ಇರಲಿಲ್ಲ. ಅಲ್ಲ, ಇಪ್ಪತ್ತೈದು ಚಿಕನ್ದು ಬೇರೆ, ನನಗೆ ಪೇಮೆಂಟ್ ಬರೋದು ವರ್ಕರ್ಗೂ ಹಂಚ್ತಿದೆ, ಆ ಕ್ಯಾಶು ಎತ್ಕೊಂಬರ್ತಿಲ್ಲ.
ಹ್ಮ್ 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 ಹ್ಮ್
ಯಾಕಂದ್ರೆ ಮೂವಿ ದುಡ್ಡು ಬೇಡ, ನನ್ನ ನಾಯಿ ದುಡ್ಡೇ ಸಾಕು ಅಂತ ಅವಾಗಿಂದನು ಇಷ್ಟು ಉಳಿಸ್ಕೊಳಕ್ಕೆ ಹೋದರೂ ಇಲ್ಲಿ ವ್ಯಾಲ್ಯೂ ಕೊಡಲ್ಲ. ಇಲ್ಲಿ ಏನಂದರೆ ಎಲ್ಲ ಮತ್ಲಬಿಗಳು ಸರ್, ಬರೀ ಯೂಸ್ ಇನ್ಕಮಿಂಗ್, ಔಟ್ ಗೋಯಿಂಗ್ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಇಲ್ಲೂ ನೋಡಿ ಚಂದ್ರಪ್ರಭಾ ಅವ್ರು ಅಷ್ಟು ಬಟ್ಟೆ ಎಸ್ಕೊಂಡ್ರು, ನಾನು ಒಂದು ಟಿಶ್ಯೂ ಪೇಪರ್ ಆ ಬ್ಯಾಂಡ್ಗೆ ಬಟ್ಟೆ ಹಾಳಾಗ್ತಿತ್ತು ಅಂತ ಕೇಳಿದ್ರೆ ಒಂದು ಟಿಶ್ಯೂ ಪೇಪರ್ ಕೊಡಲಿಲ್ಲ ಸರ್ ಚಂದ್ರಪ್ರಭಾ ಅವರು.
ಹ್ಮ್ ಹ್ಮ್ ಹ್ಮ್
ಈ ಥರ ಇಲ್ಲೆಲ್ಲ ಈ ಕಿತ್ಕೊಳ್ಳೋದು ನೋಡ್ತಾರೆ ಹೊರತು ಫ್ರೆಂಡ್ಶಿಪ್ಗೆ ಏನೂ ಇಲ್ಲ. ಆಮೇಲೆ ಕಿತ್ಕೊಂಡ್ಮೇಲೆ ಮಾರನೇ ದಿವಸಕ್ಕೆ ಅಲ್ಲಿಗೆ ಮರ್ತು ಬಿಡ್ತಾರೆ.
ಹ್ಮ್ ಹ್ಮ್ ಸರ್, ಈಗ ನೀವು ಅದು ಸಿನಿಮಾದಲ್ಲಿ ಶೂಟಿಂಗ್ ಮಾಡ್ಬೇಕಾದ್ರೆ ಸೊ ಅವರು ನಿಮ್ಮ ಒಡನಾಟ ಹೇಗಿತ್ತು ಆ, ದರ್ಶನ್ ಸರ್?
ಹಾಂ ಸರ್. ಸರ್ ದರ್ಶನ್ ಸರ್ದು ನಮ್ಮದು ತುಂಬ ಚೆನ್ನಾಗಿತ್ತು. ಎಲ್ಲ ಸಾಯಂಕಾಲ ಆದರೆ ಕೂತ್ಕೊಂಡು ಶೂಟಿಂಗ್ ಎಲ್ಲ ಮುಗಿದ್ಮೇಲೆ ಎದೆದುರುಗಡೆ ಹೌದು, ಅಯ್ಯೋ ಅಯ್ಯೋ ಸರ್, ಹೆವಿ ನಾನ್ ವೆಜ್ ಪ್ರಿಯರು, ನನಗಿಂತ ಇರ್ಬೋದೇನೋ, ಎಷ್ಟು ತಿಂತಾರೆ ಕೆ ಜಿ ಲೆಕ್ಕದಲ್ಲಿ ಗೊತ್ತಿಲ್ಲ.
ಅವರು ನಾನ್ ವೆಜ್ ಪ್ರಿಯರು ನಿಮ್ಮ ಥರನೇ? ಹ್ಮ್
ಹೆವಿ. ಅಲ್ಲಿ ಊರಲ್ಲೆಲ್ಲ ಮಂಗಳೂರಲ್ಲಿ ಒಂದು ಫಾರ್ಮ್ ಹೌಸಲ್ಲಿ ಶೂಟಿಂಗ್ ಇದ್ದಿದ್ದು. ಅವರು ಫಿಶ್ ಮಾಡೋದ್ರಲ್ಲಿ ಎಕ್ಸ್ಪರ್ಟು. ಆಮೇಲೆ ಡ್ರಿಂಕ್ಸು ಬಂದು ಹಾವೆಲ್ಲ ಒಳಗಿರೋದು, ಸತ್ತೋಗಿರೋ ಹಾವು, ಅಂದರೆ ಫಾರಿನಿಂದ ಡ್ರಿಂಕ್ಸು ಅದೆಲ್ಲ ಶೋಗಿಟ್ಟಿದ್ರು.
ಹ್ಮ್ ಹ್ಮ್
ಅದೆಲ್ಲ ದರ್ಶನ್ ಸರೇ ಅದ್ರಲ್ಲಿ ಕಾಲ್ಭಾಗ ಖಾಲಿ ಮಾಡಿದ್ರು.
ಹ್ಮ್ ಹ್ಮ್
ನಾವಂತೂ ಕೇಳಲಿಲ್ಲ, ಯಾಕಂದರೆ ಯಾರ್ದೋ ಫಾರ್ಮ್ ಯಾಕೆ ಕೇಳೋಣ ಅಂತ. ಅಲ್ಲಿ ಫಿಶ್ಶು ದಿನಾ ಮಾಡಿಸ್ಕೊಂಡು ತಿಂತಾಯಿದ್ರು ದಿನ ಅವ್ರ ಮನೇಲಿ, ಯಾಕಂದರೆ ಅವ್ರು ಅಷ್ಟು ಫ್ಯಾನ್ ಅವ್ರದ್ದು.
ಹ್ಮ್ ಹ್ಮ್ ಹ್ಮ್
ಅವರೇ ಮನೆ ಫ್ರೀನೂ ಕೊಟ್ಟಿದ್ದಲ್ಲದೆ ಶೂಟಿಂಗಿಗೆ ದಿನಾ ಫಿಶ್ ಎಲ್ಲ ಮಾಡ್ಕೊಟ್ಟು ಎಲ್ಲರಿಗೂ ಕೊಡೋರು. ತುಂಬ ಚೆನ್ನಾಗಿದ್ವಿ ನಾವು. ಸಾಯಂಕಾಲ ಆದರೆ ಕೂತ್ಕೊಂಡು ಹರಟೆ ಹೊಡೆಯೋದು, ಆಮೇಲೆ ರೂಮಿಂದ ಆಚೆ ಬಂದು ಮಾತಾಡೋದು ಎಲ್ಲ ಮಾಡ್ತಾಯಿದ್ವಿ. ಆದರೆ ಒಂದು ಬರ್ಡೇ ಆಗುತ್ತೆ ಅವ್ರದ್ದು, ಎಲ್ಲರ ಜೊತೆ ಫೋಟೋ ಹೊಡ್ಸ್ಕೊತಾರೆ, ಸತೀಶ್ ಜೊತೆ ಮಾತ್ರ ಹೊಡ್ಸ್ಕೊಳ್ಳಲ್ಲ ಅಂತಾರೆ. ಕಾರಣ ಏನು ಅಂತ ಗೊತ್ತಿಲ್ಲ, ನಕ್ಕೊಂಡು ಹೇಳ್ತಾರೆ.
ಹ್ಮ್ ಹ್ಮ್ ಡಿವೋರ್ಸ್ ಹೇಳ್ತಾರೆ.
ಎಲ್ ನಾನು ಹೋಗೋಕೆ ಹೋಗ್ತೀನಿ, ಇಲ್ಲ ನಿಮ್ಮ ಹತ್ರ ಮಾತ್ರ ಹೊಡ್ಸ್ಕೊಳ್ಳಲ್ಲ ಅಂತಾರೆ. ಏನಕ್ಕೆ ಅನ್ನೋದು ಇವತ್ತವರೆಗೂ ಕ್ವಶನ್ ಮಾರ್ಕ್.
ನೀವು ಅವ್ರ ಜೊತೆ ಆಕ್ಟ್ ಮಾಡಿದಿಲ್ಲ, ಅದಕ್ಕೆ ಇರಬೇಕು.
ಹಂಗಲ್ಲ, ಗೊತ್ತಿಲ್ಲ.
ಅಲ್ಲ, ಫ್ರೇಮಲ್ಲಿ ಇರ್ತಿರಲ್ಲ ಸರ್ ಫೋಟೋ. ಹಾಂ.
ಅಲ್ಲಲ್ಲ, ಈ ಬರ್ಡೇ ಬಂದು ಪ್ರೈವೇಟ್ ಪಾರ್ಟಿ ಅಂದರೆ ಎಲ್ಲ ಶೂಟಿಂಗ್ ಮುಗಿದ್ಮೇಲೆ ನಾವು ಸುಮ್ಮನೆ ಕೇಕ್ ಕಟಿಂಗ್ ಮಾಡ್ಕೊಂಡು ಹ್ಯಾಪಿ ಬರ್ಡೇ ಅಂತ ಅವ್ರಿಗೆ ವಿಶ್ ಮಾಡ್ತಾರೆ. ಅವ್ರದ್ದು ಬರ್ಡೇ ಶೂಟಿಂಗ್ದಲ್ಲ ಅದು.
ಹ್ಮ್ ಹ್ಮ್
ಎಲ್ಲರ ಜೊತೆ ಹೊಡ್ಸ್ಕೊತಾರೆ, ಎಲ್ಲ ಕ್ಯಾಮ್ರಾಮ್ಯಾನ್ ಎಲ್ಲರ ಜೊತೆ ಹೊಡ್ಸ್ಕೊತಾರೆ, ನನ್ನ ಹತ್ರ ಮಾತ್ರ ಹೊಡ್ಸ್ಕೊಳ್ಳಲ್ಲ ಅಂತಾರೆ. ಏನಕ್ಕೆ ಅನ್ನೋದು ಅರ್ಥ ಆಗಲಿಲ್ಲ.
ನಗ್ತಾನೆ ಹೇಳ್ತಾರೆ.
ನಕ್ಕೊಂಡು ಹೇಳ್ತಾರೆ, ಜಗಳ ಪಗಳ ಏನಿಲ್ಲ, ಏನೋ ನಕ್ಕೊಂಡು ಹೇಳ್ತಾರೆ.
ಓಕೆ ಓಕೆ.
ಏನು ವಿಷಯ ಅಂತ ಇವತ್ತವರೆಗೂ ಗೊತ್ತಿಲ್ಲ. ಹೆಂಗೆ ಕೇಳೋದು ಕ್ವಶನ್ಗೆ ಆನ್ಸರ್ ಗೊತ್ತಿಲ್ಲ.
ಸೊ ಈಗೇನು ಅದಾದ್ಮೇಲೆ ತುಂಬ ವರ್ಷಗಳಾದ್ಮೇಲೆ ಮೀಟ್ ಮಾಡಿದ್ರೆ ಏನಾದ್ರು?
ಸಿಕ್ಕಿದ್ದೀವಿ ಸರ್ ನಾವು, ಯಾವುದು ಆರ್ ಆರ್ ನಗರಲ್ಲಿ ವಿನಯ್ ಅವ್ರದ್ದು ಸ್ಟೋನಿ ಬ್ರೂಕ್ ಪಬ್ಬಲ್ಲಿ ಸಿಕ್ಕಿದ್ದೀವಿ.
ಹಾಂ ಹಾಂ.
ಆಮೇಲೆ ಅಂಬರೀಷ್ ಅವ್ರ ಮಗಂದು ಸಂಗೀತ ಕಾರ್ಯಕ್ರಮ ಅದರಲ್ಲಿ ಸಿಕ್ಕಿದ್ದೀವಿ.
ಹಬ್ಬ ಸಂಗೀತ ಕಾರ್ಯಕ್ರಮ ಇತ್ತು. ಹಾಂ.
ಜೊತೆಲೆಲ್ಲ ಪಕ್ಕ ಪಕ್ಕನೇ ನಿಂತ್ಕೊಂಡು ಮಾತಾಡಿದ್ದೀವಿ ಎಲ್ಲ.
ಆ ಕ್ವಶನ್ ಕೇಳಿಲ್ಲ.
ಇಲ್ಲ ಇಲ್ಲ, ತಿರ್ಗಾ ತಿರ್ಗಿ ಯಾಕೆ ಥರ ಸರ್, ಹಳೇದು ಅದು ಅಲ್ಲಿಗಲ್ಲಿಗೆ ಮರ್ತು ಬಿಟ್ಟಿದ್ದೀವಿ. ಆದರೆ ನನ್ನ ಒಳಗಡೆ ಅದು ಏನಕ್ಕೆ ನಾನೇನು ಮಾಡಿದ್ದೆ ಅನ್ನೋ ಥರ ಫೋಟೋ ಅವ್ರ ಹತ್ರ ಮಾತ್ರ ಹೊಡ್ಸ್ಕೊಳ್ಳಲ್ಲ ಅಂದರು.
ಸುಮ್ಮನೆ ಒಂದು. ಹ್ಮ್ ಹ್ಮ್ ಹ್ಮ್
ಅದು ನನಗೆ ಒಂಥರ ಕ್ವಶನ್ ಮಾರ್ಕ್ ಆಗ್ಬಿಡ್ತು, ನಾನೇನು ಮಾಡಿದ್ದೆ ಅಂತ.
ಹ್ಮ್ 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 ಹ್ಮ್.
ಓಕೆ ಸರ್, ಮತ್ತೆ ಏನಾದರೂ ನೀವು ಡೈಲಾಗ್ ಹೇಳ್ಕೊಡೋಂಥದ್ದು ಆ ಥರದ್ದು ಏನಾದ್ರು ಹೆಲ್ಪ್ ಮಾಡ್ತಾ ಇದ್ರಾ? ಅಂದರೆ
ಏ ನನಗೆ ಶೈ ಸರ್, ಅಲ್ಲ ಹಂಗೆ ಹೆಲ್ಪ್ ಏನು ಮಾಡ್ತಿರ್ಲಿಲ್ಲ, ಆದರೆ ಶೈ ನಾನು. ಅಂದರೆ ಯಾವ ಥರ ಶೈ ಅಂದರೆ ಒನ್ ಟೇಕಲ್ಲಿ ಮುಗಿಸ್ತಾ ಇರಲಿಲ್ಲ, ಮೂರ್ನಾಲ್ಕು ಟೇಕ್ ಆಗೋದು, ಐದು ಟೇಕ್ ಆಗೋದು, ಬೈಸ್ಕೊಂಡು ಬೈಸ್ಕೊಂಡು ಇನ್ನೂ ಡಲ್ ಆಗ್ಬಿಟ್ಟು ಹೆಂಗೋ ಒಂದು ಅಡಕ್ ಬುಡಕಲ್ಲಿ ಮಾಡಿಬಿಡ್ತಿದ್ದೆ.
ಹ್ಞೂ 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 ಹ್ಞೂ
ಆ ಥರ ತುಂಬ ಕಷ್ಟ ಆಗೋದು. ಆಮೇಲೆ ಆ ಮೂವಿಲಿ ಮೇಕಪ್ ವಿಷಯದಲ್ಲಿ ಒಂದು ಜಗಳ ಆಗುತ್ತೆ, ಅಂದರೆ ನನ್ನ ಬ್ಲ್ಯಾಕ್ ಮಾಡಿ ಅವ್ರನ್ನ ವೈಟ್ ಮಾಡಿರ್ತಾರೆ.
ಹ್ಞೂ ಹ್ಞೂ ಓಕೆ.
ಆಮೇಲೆ ನಾನು ಹಾಕೋ ಬಟ್ಟೆನ ಹಾಕಕ್ಕೆ ಬಿಟ್ಟಿರಲ್ಲ, ಬಾಡಿಗೆ ತಂದಿರೋದು ಹಾಕಬೇಕು ಅಂತಾರೆ, ಏನೇನೋ ಜಗಳ ಆಗುತ್ತೆ.
ಹಾಂ ಹಾಂ ಹಾಂ
ನನಗೆ ಅದಕ್ಕೆ ಅಳು ಬಂದ್ಬಿಡುತ್ತೆ. ನಾನು ಏನು ಮಖ ತೊಳೆದ್ರು ಇದಕ್ಕಿಂತ ಬೆಳ್ಳಗಿರ್ತೀನಿ, ನೀವು ಇಷ್ಟು ಕರ್ರಗೆ ಮಾಡಿಬಿಟ್ಟಿದ್ದೀರ ಅಂದರೆ, ಏಯ್ ಬರೋ ಇಲ್ಲಿ, ಏ ಬರೋ ಇಲ್ಲಿ ನೋಡೋ ಹೆಂಗಿದೆ ಅಂತಾರೆ. ಎಲ್ಲರೂ ಏನಾಗಿದೆ ಸೂಪರ್ ಸೂಪರ್ ಅಂತಾರೆ.
ಹ್ಞೂ
ನಾನು ಕನ್ನಡಿಲಿ ಕಾಣಿಸ್ತಾ ಇರೋದಂಗಾರೆ ಬೋಗಸ.
ಹ್ಞೂ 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 ಹ್ಞೂ
ಆ ವಿಷಯಕ್ಕೆ ಅಳು ಬಂದ್ಬಿಡುತ್ತೆ. ಅಂದರೆ ಇವ್ರು ಏನು ಮಾಡಿದ್ರು ಬೆಳೆಯೋಕ್ಕೆ ಬಿಡಲ್ಲ. ನಾನು ನಾಯಿ ಫೀಲ್ಡಲ್ಲಿ ಒಂದು ಹೆಸರು ಬಂದ್ಬಿಟ್ಟಿತ್ತು, ಬಂದ ಮೇಲೆ ಇಲ್ಲಿಗೆ ಬಂದೆ.
ಹ್ಞೂ
ಅವರಾಗೋರೇ ಕರೆದಿದ್ದು ನನಗೆ ಪರ್ಸ್ನಾಲಿಟಿ ನೋಡಿ. ನನಗೆ ಆ್ಯಕ್ಟಿಂಗ್ ಬರಲ್ಲ, ಡ್ಯಾನ್ಸ್ ಬರಲ್ಲ ಅಂದ್ರೂ ನೀ ಹೀರೋ ಥರ ಇದೆಯಾ ಅಂತ. ಅಂದರೆ ಒಬ್ಬರು ಫೇಮಸ್ ಮ್ಯೂಸಿಕ್ ಡೈರೆಕ್ಟ್ರು ಹೆಸರು ಹೇಳಿ, ಗುಂಡಿಗೆ ದಪ್ಪಗಿದಾರಲ್ಲ, ಫೇಮಸ್ಸು, ಇಲ್ಲ ಇಲ್ಲ ಈ ಇನ್ನೂ ಹುಡುಗ ಥರ ಸ್ಮಾರ್ಟಾಗವ್ರೆ ಅವರು, ನನ್ನ ಹೀರೋ ಮಾಡಲೇಬೇಕು ಅಂತ.
ವಿ ಮನೋಹರ.
ಅಂದರೆ ಅವ್ರಿಗೆ ಅಷ್ಟು ಇಷ್ಟ ಆಯಿತು ನನ್ನ ಕಂಡ್ರೆ. ಅಂದರೆ ಅವ್ರಿಗೂ ನಮಗೂ ಆ ಟೈಮಲ್ಲಿ ಅಂದರೆ ಅಷ್ಟರೊಳಗೆ ಬಿಟ್ಬಿಟ್ಟೆ ನಾನು ಮೂವಿ ಸವಾಸ ಬೇಡ ಅಂತ. ಈ ಕಾರಣನೇ ಮ ಮೇಕಪ್ ವಿಷಯಕ್ಕೆ ಜಗಳ ಆಗಿ ಇಲ್ಲಿ ಏನು ಮಾಡಿದ್ರು ಇವ್ರಿಗೆ ನಿಯತ್ತಿಲ್ಲ, ವೇಸ್ಟು, ಊಟ ದುಡ್ಡು ಎಲ್ಲ ಹಂಚಿ ಎಲ್ಲ ಒಳ್ಳೆಯವ್ರು ಅನ್ಸ್ಕೊಳಕ್ಕೆ ಹೋದ್ರು ಇವರು ಬರೀ ಕಿತ್ಕೊಳ್ತಾರೆ ಹೊರ್ತು ತಿರ್ ಕೃತಜ್ಞತೆ ತೋರಿಸಲ್ಲ ಅಂದ್ಬಿಟ್ಟು ಅಳು ಬಂದ್ಬಿಟ್ಟು ಇದೇ ಮೂವಿ ಲಾಸ್ಟ್ ಮಾಡ್ಕೊಳ್ಳೋಣ ಅಂತ. ನಾನು ದರ್ಶನ್ ಮೂವಿಲಿ ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ಇರ್ತೀನಿ, ಮೂವಿ ಎಂಡಾಗೋವರೆಗೂ.
ಹೌದು.
ಯಾವಾಗ ಜಗಳ ಆಗುತ್ತೆ ಹನಿಮೂನಲ್ಲಿ ನನ್ನ ಹೆಲಿಕಾಪ್ಟ್ರಲ್ಲಿ ಡಮಾರ್ ಮಾಡಿ ಮನೆಗೆ ಕಳಿಸ್ಬಿಡ್ತಾರೆ. ಹನಿಮೂನು ಮಾಡಿಸಲ್ಲ, ಹಂಗೆ ಹೋಗ್ಬಿಟ್ಟು ಡಮಾರ್ ಮಾಡಿ ಕಳಿಸ್ಬಿಡ್ತಾರೆ.
ಓಕೆ ಸರಿ, ಆ ಒಂದು ಅನುಭವ ತುಂಬ ವರ್ಷಗಳ ಹಿಂದಿನ ಅನುಭವ, ಅವ್ರ ಜೊತೆ ಒಡನಾಟ, ಬಟ್ ಇವಾಗ ಅವ್ರ ಪರಿಸ್ಥಿತಿ, ಸೊ ಇದ್ರ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ?
ಹಾಂ ಸರ್, ಹಾಂ ಸರ್. ಇಲ್ಲ, ನನಗೆ ಬೇಜಾರಾಗುತ್ತೆ ಸರ್. ಇದು ಸ್ನೇಹಿತರ ಸವಾಸ ದೋಷದಿಂದ ಅವ್ರಿಗೆ ಪಾಪ ಕೆಟ್ಟ ಹೆಸರು ಬಂತು ಅಂತ ಅದು ತುಂಬ ಹೊಟ್ಟೆ ಉರಿಯುತ್ತೆ.
ಹ್ಞೂ ಹ್ಞೂ
ಯಾಕಂದರೆ ಸ್ನೇಹಿತರೇನೆಂದರೆ ಅವ್ರನ್ನ ಬಾಸ್ ಬಾಸ್ ಫ್ಯಾನ್ ಫ್ಯಾನ್ ಅಂತಲೇ ಅವ್ರ ಮುಂದೆ ಉಳಿಸ್ಕೊಳಕ್ಕೆ ಮಾಡಿರೋ ಕೆಲಸಕ್ಕೆ ಪಾಪ ಇವ್ರು ಅನುಭವಿಸ್ತಾ ಇದ್ದಾರೆ.
ಹ್ಞೂ ಹ್ಞೂ
ಅಂದರೆ ಓನ್ ಇವರೊಬ್ಬರೇ ಇದ್ದಿದ್ರೆ ಆ ಕೆಲಸ ಮಾಡ್ತಾ ಇರಲಿಲ್ಲ. ಸಪೋರ್ಟ್ರು ಏನಂದರೆ ಏ ಇದಾರೆ ಬಿಡು ಇವರು ಆ ಹೂ ಅಂತ ಇವ್ರ ಮುಂದೆ ಉಳಿಸ್ಕೊಳಕ್ಕೆ ಆ ಹೂ ಅಂತ ಮಾಡಿರೋ ಕೆಲಸ ಇದು. ಅದೊಂದು ಹೊಟ್ಟೆ ಉರಿಯುತ್ತೆ. ಯಾಕಂದರೆ ಪಾಪ ಈಗ ಲೈಫ್ ಟೈಮ್ ಅವ್ರಿಗೆ ಒಂದು ಬ್ಯಾಡ್ ರಿಮಾರ್ಕು, ಅದೊಂದು ಹೊಟ್ಟೆ ಉರಿಯುತ್ತೆ.
ರಿಮಾರ್ಕು, ಅದ್ರ ಜೊತೆಗೆ ಅವ್ರು ಜೈಲಲ್ಲಿ ಪರದಾಡ್ತಾ ಇದ್ದಾರೆ
ಹೌದೌದು ಸರ್, ಹೌದು
ಸರ್. ಇದನ್ನೆಲ್ಲ ನಿಮಗೆ ಯಾಕೆಂದ್ರೆ ಮುಂಚೆ ಇದ್ದಂಥ ದರ್ಶನ್ ನೋಡಿದಿರಾ, ಈಗಿರೋ ದರ್ಶನ್ ನೋಡಿದಿರಾ, ಎರಡು?
ಸರ್. ಇಲ್ಲ, ಅವ್ರ ಲೆವೆಲ್ಗೆ ಪಾಪ ಇದು ಆಗಬಾರ್ದಾಗಿತ್ತು. ಯಾಕಂದರೆ ಅವರು ರಾಯಲ್ಲಾಗಿ ಬೆಳೆದವ್ರು, ಲೈಫಲ್ಲಿ ರಾಯಲ್ ನೋಡಿರೋರು. ಈಗ ಜೈಲಲ್ಲಿ ಇವಾಗ ಎಲ್ಲ ಏನೇನೋ ಪ್ರಾಬ್ಲಮ್ ಆಗಿ ಈಗ ಅವ್ರಿಗೆ ಸ್ಟ್ರಿಕ್ಟಾಗಿ ಪಾಪ ಫುಡ್ಡು ಗಿಡ್ಡು ಸಿಗದೇ ಇರೋಂಗೆ ಮಾಡಿದ್ದಾರೆ. ಆದರೆ ನಾನು ತಿಳ್ಕೊಂಡಿರೋಂಗೆ ಫ ಜೈಲಲ್ಲಿ ಕಷ್ಟನೇ ಆಗಲ್ಲ ಸರ್. ಒಳಗೋಗೋದು ಅಷ್ಟೇ ಅಷ್ಟೇ, ಒಳಗೋದ್ಮೇಲೆ ರಾಯಲ್ಲಾಗೇ ಇರ್ಬೋದು.
ಹ್ಞೂ ಹ್ಞೂ
ಎಂಥವ್ರಾದ್ರೂ ಅವ್ರು ಮಿಡ್ಲ್ ಕ್ಲಾಸ್ ಇದ್ರೂ ಏನೂ ಕಷ್ಟ ಕೊಡಲ್ಲ ಅಲ್ಲಿ, ರಾಯಲ್ಲಾಗೇ ಇರ್ಬೋದು.
ಹ್ಞೂ ಹ್ಞೂ
ಯಾಕಂದ್ರೆ ನನಗೊಂಚೂರು ಅನುಭವ ಇದೆ, ಅದನ್ನ ಆಮೇಲೆ ಲೈಟ್ ಆಫ್ ಆದಮೇಲೆ ಹೇಳ್ತೀನಿ.
ಆ ಥರ ಇರೋರಿಗೆ ಅವರು ಏನೋ ಒಂದು ಯಾರೋ ಫೋಟೋ ಒಂದು ಆಡೋದು ಹಾಕಿದ್ಕೆ ಈಗ ಸ್ಟಿಟ್ ಮಾಡಿಬಿಟ್ಟವ್ರಲ್ಲ. ಇವಾಗ ಸ್ಟಿಟ್ ಮಾಡಿದಾಗ ಒರ್ಜಿನಲ್ ಹೆಂಗೆ ನೋಡ್ಕೋಬೇಕು ಹಂಗೆ ನೋಡ್ಕೊತಾರಲ್ಲ, ಅದು ನಂಗೆ ತುಂಬ ಹೊಟ್ಟೆ ಉರಿಯುತ್ತೆ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಆ ಥರ ಆಗಬಾರ್ದಾಗಿತ್ತು ಅಂತ. ಯಾಕಂದರೆ ಏನೂ ಆಗದೇ ಇದ್ದರೆ ಒಳಗಡೆ ಸ್ವಲ್ಪ ಫ್ರೀ ಬಿಡ್ತಾರೆ. ಈಗ ಆಗಿರೋದ್ರಿಂದ ಅವ್ರ ಕೆಲಸ ಹೋಗುತ್ತೆ ಅಂತ ಸ್ಟಿಟ್ ಮಾಡಿರ್ತಾರೆ. ಅವರು ಸಿ ಸಿ ಕ್ಯಾಮ್ರಾ ಎಕ್ಸ್ಟ್ರಾ ಹಾಕ್ಬಿಟ್ಟು ಎಲ್ಲ ಇದು ಮಾಡಿ ಎಲ್ಲ ಬೇರೆಯವರು ಅವ್ರಿಗೆ ಆಗದೆ ಇರೋರಿಗೆ ತೊಂದರೆ ಕೊಡ್ತಾ ಇರ್ತಾರೆ. ಅದರಿಂದ ಅವ್ರಿಗೆ ಹಿಂಸೆನೇ ಆಗಿರುತ್ತೆ ಸರ್. ಅಂದರೆ ಪಾಪ ಸಣ್ಣನೂ ಆದರೂ ಆಗಿಬಿಟ್ಟಿರ್ತಾರೆ. ಯಾಕಂದರೆ ಒಳ್ಳೆ ಊಟ ಏನೂ ಸಿಗಲ್ಲ ಇವಾಗ ಸ್ಟ್ರಿಕ್ಟ್ ಆದರೆ.
ಓಕೆ ಸರ್, ನಿಮ್ಗೆ ನಿಮಗೆ ಮೇಕಪ್ ವಿಷಯದಲ್ಲಿ ಸ್ವಲ್ಪ ಕಿರಿಕ್ ಆಗ್ತಾ ಇತ್ತು.
ಹಾಂ ಸರ್.